ಕರ್ನಾಟಕ ಬಂದ್ಗೆ ರಾಯಚೂರಿನಿಂದ ಸಿಕ್ಕಿದೆ ಸಂಪೂರ್ಣ ಬೆಂಬಲ. ಮಹಾರಾಷ್ಟ್ರದಲ್ಲಿರುವಂತಹ ಕನ್ನಡಿಗರ ವಿರುದ್ಧ ಮರಾಠಿಗರ ಪುಂಡಾಟಿಕೆ ಖಂಡಿಸಿ ಬಂದ್. ವಿವಿಧ ಬೇಡಿಕೆಗಳನ್ನ ಈಡೇರಿಸಲು ಆಗ್ರಹಿಸಿ ಕರ್ನಾಟಕ ಬಂದ್ ಹಿನ್ನೆಲೆ ರಾಯಚೂರು ನಗರದ ಉಸ್ಮಾನಿಯಾ ತರಕಾರಿ ಮಾರ್ಕೆಟ್ ಸಂಪೂರ್ಣ ಬಂದ್. ಎಸ್ ಹೌದು, ಕರ್ನಾಟಕ ಬಂದ್ ಹಿನ್ನೆಲೆಯಲ್ಲಿ ರಾಯಚೂರು ನಗರದ ಉಸ್ಮಾನಿಯಾ ತರಕಾರಿ ಮಾರ್ಕೆಟ್ ಸಂಪೂರ್ಣ ಬಂದ್ ಮಾಡಿದ್ದು, ಮಾರಾಟಗಾರರು ಬಂದ್ಗೆ ಬೆಂಬಲವನ್ನ ಸೂಚಿಸಿದ್ದಾರೆ. ರಾಯಚೂರಿಗೆ ಏಮ್ಸ್ ನೀಡಬೇಕೆಂದು ತರಕಾರಿ ಮಾರಾಟಗಾರರು ಒತ್ತಾಯಿಸಿದ್ದಾರೆ. ಈ ನಡುವೆ ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ವಿರುದ್ಧ ಮರಾಠಿಗರು ಪುಂಡಾಟಿಕೆಯನ್ನ ಖಂಡಿಸಿ ಈ ಬಂದ್ಗೆ ಬೆಂಬಲವನ್ನ ಸೂಚಿಸಿದ್ದಾರೆ. ಏನ್ ಮಹಾರಾಷ್ಟ್ರದಲ್ಲಿರುವಂತಹ ಕನ್ನಡಿಗರು ಏನಿದಾರೋ ಮಹಾರಾಷ್ಟ್ರದಲ್ಲಿ ಅಲ್ಲಿರುವಂತಹ ಮರಾಠಿಗರು ಅಂದ್ರೆ MES ಪುಂಡ್ರು ಏನಿದ್ದಾರೆ ಅವರು ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅಲ್ಲಿರೋದಕ್ಕೆ ಅವ್ರಿಗೆ ಬಿಡ್ತಾ ಇಲ್ಲ. ಮಹಾರಾಷ್ಟ್ರದಲ್ಲಿರುವಂತಹ ಕನ್ನಡಿಗರ ಮೇಲೆ ಸತತವಾಗಿ ನಿರಂತರವಾಗಿ ದೌರ್ಜನ್ಯವನ್ನ ಎಸಗ್ತಾನೆ ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಬಂದನ್ನ ಎಲ್ಲರೂ ಮಾಡ್ತಾ ಇದ್ದಾರೆ ಹಾಗೂ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ಕರ್ನಾಟಕ ಬಂದ್ ಕೂಡ ನಡೀತಾ ಇದೆ. ಈ ಕಳಸ ಬಂಡೂರಿ ಆಗಿರಬಹುದು, ಮೇಕೆದಾಟು ಆಗಿರಬಹುದು, ಹೀಗೆ ಎಲ್ಲ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಈ ಬಂದ್ ಅನ್ನ ಮಾಡ್ತಾ ಇದ್ದಾರೆ. ಇನ್ನು ರಾಯಚೂರಿನಲ್ಲಿ ನಗರದ ಉಸ್ಮಾನಿಯಾ ತರಕಾರಿ ಮಾರ್ಕೆಟ್ ಕೂಡ ಸಂಪೂರ್ಣ ಬಂದ್ ಆಗಿದೆ. ರಾಯಚೂರಿನಲ್ಲಿರುವಂತಹ ಉಸ್ಮಾನಿಯಾ ತರಕಾರಿ ಮಾರ್ಕೆಟ್ ಏನಿದೆ, ಅಲ್ಲಿರುವಂತಹ ತರಕಾರಿ ಮಾರಾಟಗಾರರು ಏನಿದ್ದಾರೆ, ನಾವು ಈ ಬಂದ್ಗೆ ನಮ್ಮ ಸಂಪೂರ್ಣ ಬೆಂಬಲವನ್ನ ನೀಡ್ತೀವಿ, ನಮ್ಮ ಸಂಪೂರ್ಣ ಅಭಿಮತ ಇದೆ ಈ ಬಂದ್ಗೆ ಅಂತ ಹೇಳಿ ಅವರು ರಾಯಚೂರು ನಗರದ ಉಸ್ಮಾನಿಯಾ ತರಕಾರಿ ಮಾರ್ಕೆಟ್ಗೆ ಅವರು ಸಂಪೂರ್ಣ ಬಂದ್ ಮಾಡಿದ್ದಾರೆ. ತರಕಾರಿ ಮಾರ್ಕೆಟ್ ಅನ್ನ ಬಂದ್ಗೆ ಬೆಂಬಲ ನೀಡಿದ ತರಕಾರಿ ಮಾರಾಟಗಾರರು ಈ ವೇಳೆ ತರಕಾರಿ ಮಾರಾಟಗಾರರು ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ರಾಯಚೂರಿನಲ್ಲಿ ಏಮ್ಸ್ ತೆಗಿಬೇಕು, ಏಮ್ಸ್ ಹಾಸ್ಪಿಟಲ್ ನ ನೀವು ನಮಗೆ ನೀಡಬೇಕೆಂದು ತರಕಾರಿ ಮಾರಾಟಗಾರರು ಒತ್ತಾಯ ಮಾಡಿ ಈ ಬಂದ್ಗೆ ಬೆಂಬಲವನ್ನ ನೀಡಿದ್ದಾರೆ. ಇನ್ನು ರಾಯಚೂರಿನಲ್ಲಿ ಜನಜೀವನ ಎಂದಿನಂತೆ ಇದೆ. ಆಟೋ, ಟ್ಯಾಕ್ಸಿ, ಬಸ್ ಸಂಚಾರ ಸಹ ಎಂದಿನಂತೆ ಮಾಮೂಲಿಯಾಗಿ ಸಂಚಾರ ಮಾಡ್ತಾ ಇವೆ. ನಿನ್ನೆನೆ ಅವ್ರು ಹೇಳಿದ್ರು ಬೆಂಗಳೂರಿನಲ್ಲಿ ಊಬರ್ ಮತ್ತೆ ಓಲಾಗಳು ಓಡಾಡೋದಿಲ್ಲ ಅಂತ ಹೇಳಿ, ಹಾಗೆ ಕರ್ನಾಟಕದ KSRTC bus ಕೂಡ ಓಡಾಡ್ತವೆ ಅಂತ ಕೂಡ ನಾವು ನಿನ್ನೆ ಹೇಳಿದ್ವಿ. ಹಾಗಾಗಿ ರಾಯಚೂರಿನಲ್ಲಿ ಆಟೋ ಬಂತು, ಟ್ಯಾಕ್ಸಿ ಬಂತು, ಬಸ್ ಸಂಚಾರ ಕೂಡ ಸಹ ದಿನನಿತ್ಯದಂತೆಯೇ ಇದೆ, ಎಂದಿನಂತೆ ಮಾಮೂಲಿ ಸಂಚಾರ ನಡೀತಾ ಇದೆ. ಜನರು ಕೂಡ ಸಂಚಾರ ಸಹ ಎಂದಿನಂತೆ ಇದೆ, ಜನಜೀವನ ಕೂಡ ಎಂದಿನಂತೆ ಅವರು ಜೀವನವನ್ನ ನಡೆಸ್ತಾ ಇದ್ದಾರೆ. ಬಂದಿದೆ ಅಂತ ಹೇಳಿ ಎಲ್ಲಾದ್ರೂ ಹೊರಗಡೆ ಹೋಗೋದಾಗ್ಲಿ, ಮನೆಯಿಂದ ಹೊರಗಡೆ ಬರೋದಾಗ್ಲಿ ಯಾವುದನ್ನು ಬಿಟ್ಟಿಲ್ಲ. ಎಲ್ಲರೂ ತಮ್ಮ ತಮ್ಮ ವೈಯಕ್ತಿಕ ಕಾರ್ಯಗಳಿಗೆ, ಕೆಲಸಗಳಿಗೆ ಹೋಗ್ತಾ ಇದ್ದಾರೆ. ತಮ್ಮ ಜೀವನವನ್ನ ಎಂದಿನಂತೆ ಸುಗಮವಾಗಿ ನಡೆಸ್ತಾ ಇದ್ದಾರೆ. ಇನ್ನು ಕೆಲ ಅಂಗಡಿ ಮುಂಗಟ್ಟುಗಳು ಬಂದ್ ಮಾಡಿರೋ ಮಾಲೀಕರು ಯಾಕ್ ಬೇಕಪ್ಪ, ಸುಮ್ನೆ ಗಲಾಟೆ ಆಗತ್ವೆ, ಏನಾದ್ರೂ ಮಾಡ್ತಾರೆ ಅಂತ ಹೇಳಿ ಕೆಲ ಅಂಗಡಿ ಮುಂಗಟ್ಟುಗಳನ್ನ ಅವರು ಆ ಅಂಗಡಿ ಮುಂಗಟ್ಟಿನ ಮಾಲೀಕರು ಕೂಡ ಕೆಲವೊಂದು ಕಡೆ ಅಂಗಡಿಗಳನ್ನ ಬಂದ್ ಮಾಡಿದ್ದಾರೆ. ಇದಿಷ್ಟು ಬಿಟ್ಟರೆ ರಾಯಚೂರಿನಲ್ಲಿ ಜನಜೀವನ ಎಂದಿನಂತೆ ಸ್ಥಿತಿಯಲ್ಲೇ ಇದೆ, ಯಥಾಸ್ಥಿತಿಯಲ್ಲೇ ಜೀವನ ನಡೀತಾ ಇದೆ ರಾಯಚೂರಿನಲ್ಲಿ. Bureau report, Veeranagouda Gharaldini, Raichur, NKS TV4.